ಹಳ್ಳಿ ರೈತರಿಗೋಸ್ಕರ ಮತ್ತೆ ಕಾಲೇಜ್ ಮಕ್ಳಿಗೋಸ್ಕರ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ಗಾಡಿ ಇದೆ ನೋಡಿ, ಇದೇ ಗಾಡಿಗಳು. ರಿಜಿಸ್ಟ್ರೇಷನ್ ಬೇಕಾಗಿರಲ್ಲ, ನಂಬರ್ ಪ್ಲೇಟ್ ಬೇಕಾಗಿರಲ್ಲ, ಆರ್ ಟಿ ಒ ಚಾರ್ಜ್ ಬೇಕಾಗಿರಲ್ಲ, ಇನ್ಶೂರೆನ್ಸ್ ಕಟ್ಟಬೇಕಾಗಿರಲ್ಲ, ವಿತೌಟ್
ಬರೀ ಮೂವತ್ ಸಾವಿರಕ್ಕೆ ಒಂದು ಸೈಕಲ್ ಬರಲ್ಲ ನಿಮ್ಗೆ, electric ನಿಮ್ಗೆ ಸ್ಕೂಟಿ ಕೊಡ್ತಾ ಇದಾರೆ ಅಂತಂದ್ರೆ, ಮೂವತ್ ಸಾವಿರ ರೂಪಾಯಿದಲ್ಲಿ ಈ ತರ ಕೊಟ್ಟಿದಾರ ಅಂತಂದ್ರೆ ಹೆಂಗ್ ಅನಿಸ್ತಾ ಇದೆ ಸರ್ ನಿಮ್ಗೆ?
ಹೌದು ಮಾತ್ರ. ಹಾಂ, ಒಳ್ಳೇದೇ ಸರ್, ಚೆನ್ನಾಗೈತೆ. ನಮ್ಮಂಥವ್ರಿಗೆ ವರ್ಕೌಟ್ ಆಗುತ್ತೆ ಸರ್.
ಹಾ,
ಇಲ್ಲ ಅಂತಂದ್ರೆ ಅದು ಪೆಟ್ರೋಲ್ಗೆ ಹತ್ತು ಸಾವಿರ ಹೋಗುತ್ತೆ, ಏನು ಅದ್ರಲ್ಲಿ ಉಳಿಯಲ್ಲ ನಮ್ಗೆ.
ಉಳಿಯಲ್ಲ, ಇದಾಗುತ್ತೆ.
ಸರ್. ಮೂವತ್ತರಿಂದ ಇನ್ನೂರು ಕಿಲೋಮೀಟರ್ ವರೆಗೂ ಗಾಡಿಗೆ ಮೈಲೇಜ್ ಮಾಡ್ಕೊಡ್ತೀವಿ ಸರ್.
ಓಕೆ
ನಿಮ್ಗೆ ಎಷ್ಟು ಬೇಕು ಕಸ್ಟಮೈಸೇಷನ್ ಮಾಡ್ಕೊಡ್ತೀವಿ.
ಓಕೆ
ಇಲ್ಲಿ ನೋಡಿ, ಇದನ್ನ ಲಾಕ್ ಮಾಡ್ಬಿಟ್ರೆ ನೀವು ಗಾಡಿನ ಶೇಕ್ ಮಾಡ್ತಂದ್ರು ಅಥವಾ ತಳ್ಳಿದ್ರು ಸೌಂಡ್ ಬಂದ್ಬಿಡುತ್ತೆ ಸರ್.
ಓಕೆ ಹಾ ಹಾ
ಮತ್ತೆ ವೀಲು ಲಾಕ್ ಆಗ್ಬಿಡುತ್ತೆ, ಜಾಮ್ ಆಗ್ಬಿಡುತ್ತೆ ನೋಡಿ.
ಲಾಂಗ್ ಆಗುತ್ತೆ. ಯಾರು ಮುಟ್ಟಿದ್ರೆ ಸೌಂಡ್ ಬರುತ್ತಾ?
ಹಾ ನೋಡಿ, ಅಯ್ಯೋ ಸೌಂಡ್ ಸರ್ ಬಡ್ಕೊಂಡ್ಬಿಡುತ್ತೆ ಸರ್.
ಇರಿ. ಹಾ,
ನೋಡಿ, ಇಲ್ಲೇ ಎಲ್ಲ ಬ್ಯಾಟ್ರಿ ಎಲ್ಲ ರೆಡಿ ಮಾಡೋದು ನಾವೇನೆ.
ಓಕೆ,
ಇಲ್ಲಿ ಲಾಸ್ಟ್ ಆಗೋವಂಥದ್ದು ಎರಡು ವರ್ಷದ ಮುಂಚೆ ಇದ್ದಿದ್ದು, ಮೂರು ವರ್ಷದ ಮುಂಚೆ ಇದ್ದಿದ್ದು. ಇವಾಗೆಲ್ಲ ನಮ್ಮ ಇಂಡಿಯಾದಲ್ಲಿ ಅಪ್ಗ್ರೇಡ್ ಆಗಿದೆ.
ಅಪ್ಗ್ರೇಡ್ ಆಗಿದೆ,
ಎಲ್ಲ ತಯಾರು ಮಾಡೋರು ನಾವೇ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ. ಯಾವ ಬ್ಲಾಸ್ಟ್ ಆಗೋ ಟೆನ್ಷನ್ನೇ ಬೇಡ ಸರ್ ನಿಮಗೆ, Hundred percent sir.
ಗ್ಯಾರಂಟಿ ತಾನೇ?
ಗಾಡಿಲೂ ಬರ್ತಾ ಇದಾವೆ, ರಿವರ್ಸ್ ಎಲ್ಲ ಬರ್ತಿದೆ, ರಿವರ್ಸ್ ಬರುತ್ತೆ, ಫ್ರಂಟ್ ಬರುತ್ತೆ.
ಓಕೆ, ಇದು ಫಾರ್ವರ್ಡ್. ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತೇನಂತಂದ್ರೆ D man E V motor showroom ಅಲ್ಲಿ ಇದೀನಿ ನಾನು. ಬರೀ ಮೂವತ್ ಸಾವಿರಕ್ಕೆ ಒಂದು ಸೈಕಲ್ ಬರಲ್ಲ ನಿಮ್ಗೆ, electric ನಿಮ್ಗೆ ಸ್ಕೂಟಿ ಕೊಡ್ತಾ ಇದಾರೆ ಅಂತಂದ್ರೆ ಕರ್ನಾಟಕದಲ್ಲಿ ಮೂಲೆ ಮೂಲೆಗೆ ಯಾರು ಒಂದ್ ರೂಪಾಯಿ ಎಕ್ಸ್ಟ್ರಾ ಕೊಡಂಗಿಲ್ಲ, ನೀವು ಮೂವತ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ.
ಹೌದು, ಅದೇ ಅದೇ.
ಓಕೆ
ಇವಾಗ ಮೂವತ್ತು ಸಾವಿರದಲ್ಲಿ ಏನು ಬರುತ್ತೆ ಸರ್? ಪರವಾಗಿಲ್ಲ, ನಮ್ಗೆ ಪೆಟ್ರೋಲ್ಗೆ ಹೋಗ್ತಾ ಇದೆ ಎಲ್ಲ ಒಂದೊಂದು ಹತ್ತು ಹತ್ತು ಸಾವಿರ ಹತ್ತು ತಿಂಗಳು ತಿಂಗಳಿಗೆ ಹೋಗ್ತಾನೆ ಐತೆ.
ಓಕೆ,
ಅದಕ್ಕೆ ಒಂದು ಒಳ್ಳೆ ಗಾಡಿ ಸಿಗ್ತಾ ಐತೆ ಮೂವತ್ತು ಸಾವಿರದಲ್ಲಿ ಅಂತ ಹೇಳ್ಬಿಟ್ಟು ಇದು ಕೇ ಹ್ಞೂ ಕ್ಯಾಶ್ ಆ್ಯಂಡ್ ಕ್ಯಾರಿ.
ಮೂವತ್ ಸಾವಿರ ರೂಪಾಯಿದಲ್ಲಿ ಕ್ಯಾಶ್ ಅಂಡ್ ಕ್ಯಾರಿ ಕೊಡ್ಬೇಕು, ತಗೊಂಡು ಹೋಗ್ಬೇಕು. ಮಕ್ಕಳಿಗೆ ಸ್ಕೂಲ್ ಬಿಟ್ಟು ಬರಕ್ಕೆ, ಅಮ್ಮಂದ್ರಿಗೆ ಅಥವಾ ಆಫೀಸ್ ಹೋಗಕ್ಕೆ ತುಂಬಾ ವರ್ತ್ ಅಂತೀರ ಗಾಡಿ ಎಲ್ಲ.
ಹಾಂ, ಓಕೆ ಸರ್, ಒಳ್ಳೇದು ಒಳ್ಳೇದು, ಹೋಗ್ಬೋದು. ಹಾಂ ಹಾಂ, ಚೆನ್ನಾಗಿ ಚೆನ್ನಾಗಿತ್ತೆ ಸರ್, ಸೂಪರು, ಏನು ತೊಂದರೆ ಇಲ್ಲ.
ಕುಂತ್ಕೊಳ್ಳಿ ಸರ್, ನೋಡಿ ಹೆಂಗ್ ಅನ್ಸ್ತಾ ಇದೆ, ಸೇಮ್ ಫೀಲ್ ಆಗುತ್ತಲ್ವಾ? ಏನ್ ತೊಂದ್ರೆ ಇಲ್ಲ ಗಾಡಿ ಅಲ್ವಾ? ಓಕೆ ವೀಕ್ಷಕರೇ, ಬರೇ ಮೂವತ್
ಹಾಂ, ಏನು ನಾರ್ಮಲ್ ಪೆಟ್ರೋಲ್ ಗಾಡಿ ಥರನೇ ಇದೆ, ಏನು ಡಿಫ್ರೆನ್ಸ್ ಏನಿಲ್ಲ.
ಅಲ್ವಾ?
ಹಾಂ, ಆಲ್ಮೋಸ್ಟು ಡಿಟ್ಟೋ ಐತೆ, ಎಲ್ಲ ಆಪ್ಷನ್ಸ್ ಅದಕ್ಕಿಂತ ಚೆನ್ನಾಗೈತೆ.
ಓಕೆ, ಹಾಯ್ ಸರ್, ನಮಸ್ತೆ ಸರ್.
ನಮಸ್ಕಾರ ಸರ್.
ಈಗ ಮೂವತ್ ಸಾವಿರ ರೂಪಾಯಿಗೆ electric ವೆಹಿಕಲ್ ಕೊಡ್ತಾ ಇದ್ದೀರ ಅಂತ ಕೇಳಿದ್ರೆ ನಿಜಾನ ಅದು?
ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದೀವಿ ಸರ್. ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ಗಾಡಿ ಇದೆ ನೋಡಿ, ಇದೇ ಗಾಡಿಗಳು.
ಓಕೆ,
ಬೇರೆ ಯಾವ್ದೋ ತೋರಿಸಿ ಇನ್ನೊಂದು ಯಾವ್ದೋ ಕೊಡಲ್ಲ ನಾವು, ಇದೇ ಗಾಡಿ ಕೊಡ್ತಾ ಇದೀವಿ. ಹಳ್ಳಿ ರೈತರಿಗೋಸ್ಕರ ಮತ್ತೆ ಕಾಲೇಜ್ ಮಕ್ಳಿಗೋಸ್ಕರ, ಸ್ಕೂಲಿಗೆ ಮಕ್ಳನ್ನ ಸ್ಕೂಲಿಗೆ ಬಿಡಕ್ಕಾಗ್ಲಿ ಮತ್ತೆ ತುಂಬಾ ಯೂಸ್ ಆಗುತ್ತೆ ಸರ್ ಇವೆಲ್ಲ, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ.
ಪ್ರತಿಯೊಂದಕ್ಕೂ ಹಳ್ಳಿ ಹಿಡ್ಕೊಂಡು ಸಿಟಿವರೆಗೂ
ಇದಕ್ಕೆಲ್ಲ ನಾನ್ ರಿಜಿಸ್ಟ್ರೇಷನ್ ವೆಹಿಕಲ್ ಇದು. ರಿಜಿಸ್ಟ್ರೇಷನ್ ಬೇಕಾಗಿರಲ್ಲ, ನಂಬರ್ ಪ್ಲೇಟ್ ಬೇಕಾಗಿರಲ್ಲ, ಆರ್ ಟಿ ಒ ಚಾರ್ಜ್ ಬೇಕಾಗಿರಲ್ಲ, ಇನ್ಶೂರೆನ್ಸ್ ಕಟ್ಟಬೇಕಾಗಿರಲ್ಲ. ವಿತೌಟ್ ಹೆಲ್ಮೆಟ್ ಓಡಿಸ್ಬೋದು, ಆದ್ರೆ ಹೆಲ್ಮೆಟ್ ಹಾಕೊಂಡು ಓಡಿಸಿ ಅಂತ ನಾವು ರೆಫರ್ ಮಾಡ್ತೀವಿ.
ಪ್ರಿಪೇರ್ ಮಾಡ್ತಾರೆ.
ವಿತೌಟ್ ಹೆಲ್ಮೆಟ್ ಗಾಡಿ ಕೊಡ್ತೀವಿ ಬರೀ ಮೂವತ್ತು ಸಾವಿರ. ಯಾವ್ದು ಲೋನ್ ಕಟ್ಟಂಗಿಲ್ಲ ಎಕ್ಸ್ಟ್ರಾ, ಯಾವ್ದು ಎಕ್ಸ್ಟ್ರಾ ಪೇ ಮಾಡಂಗಿಲ್ಲ, ಏನ್ ಯಾವ ಇ ಎಂ I ಇಲ್ಲ.
ಏನ್ ಇ ಎಂ I ಇಲ್ಲ, ಏನಿಲ್ಲ, ಕ್ಯಾಶ್ ಕೊಡಿ ಗಾಡಿ ತಗೊಂಡೋಗಿ.
ಮೂವತ್ತು ಸಾವಿರ. ಹೌದು ಸರ್, ಮೂವತ್ತು ಸಾವಿರ ಕ್ಯಾಶ್ ಕೊಟ್ರೆ ತಗೊಂಡು ಹೋಗ್ತಾ ಇರ್ಬೋದು. ಇದೇ ಗಾಡಿಗಳು ಸರ್.
ಓಹೋ ಸರ್, ಈಗ ಅಯ್ಯ ಸರ್
ತೋರ್ಸೋದ್ ತೋರ್ಸೋದೊಂದ್ ಗಾಡಿ, ಕೊಡೋದೊಂದ್ ಗಾಡಿ ಇಲ್ಲ ಸರ್. ಇದೇ ಗಾಡಿ, ಇದೇ ಗಾಡಿ
ಇದೇ ಗಾಡಿ ಸರ್. ಈಗ ಮೂವತ್ ಸಾವಿರ ರೂಪಾಯಿ ಅಂತ ವಾರಂಟಿ ಗ್ಯಾರಂಟಿ ಏನು ಇದೆ ಇಲ್ಲ ಸರ್ ಅದು?
ಸರ್, ಹಂಡ್ರೆಡ್ ಪರ್ಸೆಂಟ್ ವ್ಯಾರಂಟಿ ಇದೆ ಸರ್. ಒಂದ್ ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್.
ಹಾ
ಮತ್ತೆ ಮೋಟ್ರಿಗೆ ಆರು ತಿಂಗಳು ಗ್ಯಾರಂಟಿ, ಕಂಟ್ರೋಲರ್ಗೆ ಆರು ತಿಂಗಳು ಗ್ಯಾರಂಟಿ. ನೀವೆಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲೇ ಇದ್ರು ನಮಗೆ ಬಸ್ಸಲ್ಲೋ ಅಥವಾ ಟ್ರಾನ್ಸ್ಪೋರ್ಟಲ್ಲಿ ಕಳಿಸ್ಬಿಟ್ರೆ ನಾವು ಬ್ಯಾಟ್ರಿನ ರಿಪೂ ರಿಮೂವ್ ಮಾಡಿ ಕೊಟ್ಟು ರಿಪೇರಿ ಮಾಡಿ ಕೊಟ್ಬಿಡ್ತೀವಿ. ಮತ್ತು ಇನ್ನೊಂದು, ಇದು ರಿಮೂವಬಲ್ ಬ್ಯಾಟ್ರಿ, ಗಾಡಿ ಒಳಗಡೆನೆ ಫಿಕ್ಸು, ನಾವು ಬಿಚ್ಚಕ್ಕಾಗಲ್ಲ ಅನ್ನೋದೇನಿರಲ್ಲ ಸರ್.
ಓಕೆ ಓಕೆ
ಆರಾಮಾಗಿ ಪವರ್ ಬ್ಯಾಂಕ್ ಥರ ರಿಮೂವ್ ಮಾಡ್ಬೋದು, ಎತ್ಕೊಂಡೋಗಿ ಚಾರ್ಜ್ ಮಾಡ್ಬೋದು.
ಏನೇ ಪ್ರಾಬ್ಲಮ್ ಆದ್ರೆ ಸರ್ವಿಸ್ ಸಪೋರ್ಟ್ ಇರುತ್ತಲ್ವಾ?
ಏನೇ ಪ್ರಾಬ್ಲಮ್ ಆದರೂ ಸರ್ವಿಸ್ ಇರುತ್ತೆ ಸರ್.
ಓಕೆ, ಸುಮಾರು ವೇರಿಯಂಟ್ ಇದೆ, ಕಲರ್ ವೇರಿಯಂಟ್ ಎಲ್ಲ ವೇರಿಯಂಟ್ ಅಲ್ಲಿ ಇದಾವ?
ಸರ್ ವೇರಿಯಂಟ್ ಇದು ಕಲರ್ ಚೇಂಜಸ್ ಅಷ್ಟೇ ಸರ್.
ಹಾ
ಇದೇ ಗಾಡಿಗೆ ಇದೇ ಗಾಡಿಗೆ ನೀವು ಟೂ ಹಂಡ್ರೆಡ್ ಕಿಲೋಮೀಟರ್ ತನಕ ಮಾಡಿಸ್ಕೋಬಹುದು.
ಓಕೆ
ಈಗ ಸ್ಟಾರ್ಟಿಂಗ್ ಪ್ರೈಸ್ ನಾವು ಮೂವತ್ತು ಸಾವಿರ ರೂಪಾಯಿ ಕೊಡ್ತಾ ಇರ್ತೀವಿ
ಸರಿ, ಎಷ್ಟು ಕಿಲೋಮೀಟರ್ ಇಂದ ಎಷ್ಟು ಕಿಲೋಮೀಟರ್ ವರೆಗೆಲ್ಲ ಇದಾಗುತ್ತೆ?
ಸರ್. ಮೂವತ್ತರಿಂದ ಇನ್ನೂರು ಕಿಲೋಮೀಟರ್ ವರೆಗೂ ಗಾಡಿಗೆ ಮೈಲೇಜ್ ಮಾಡ್ಕೊಡ್ತೀವಿ ಸರ್.
Okay
ನಿಮ್ಗೆ ಎಷ್ಟು ಬೇಕು ಕಸ್ಟಮೈಸೇಷನ್ ಮಾಡ್ಕೊಡ್ತೀವಿ.
okay
ಇಲ್ಲಿ ಒಳಗಡೆನೆ ಬ್ಯಾಟ್ರಿ ವರ್ಕ್ ನಡೆಯುತ್ತೆ, battery ಎಲ್ಲ ರಿಪೇರ್ ಮಾಡ್ತೀವಿ, ನಾವೇ ರೆಡಿ ಮಾಡೋದು, ನಾವೇ ಖುದ್ದಾಗಿ ನಾವೇ ನೋಡಿ ಬೇರೆ ಕಡೆಯಿಂದ ತರಿಸಿ ನಿಮಗೆ ಕೊಡೋದು.
okay okay
ಆಮೇಲೆ ಹಾಳಾದ್ರೆ ಒಂದ್ ವಾರ ಸರ್ವಿಸು ಕೊಡೋದು, ಅವ್ರು ಕೊಟ್ಟಿಲ್ಲ, ಕಂಪ್ನಿ ಕೊಟ್ಟಿಲ್ಲ, ಅವ್ನ್ ಅವ್ನ್ ಮಾಡಿಲ್ಲ, ಇವೆಲ್ಲ ಪ್ರಾಬ್ಲಮ್ಮೇ ಇಲ್ಲ ಸರ್.
ಏನಿಲ್ಲ. ಓಕೆ ಓಕೆ
ಎಲ್ಲ ಕೆಲಸನೂ ನಾವೇ ಮಾಡೋದು. ಅಕಸ್ಮಾತ್ ಬ್ಯಾಟ್ರಿ ಪ್ರಾಬ್ಲಮ್ ಅಂತ ನೀವು ಆಲ್ ಓವರ್ ಕರ್ನಾಟಕ ಎಲ್ಲೇ ಇರಿ sir, K S R T C bus ಬಸ್ಸಲ್ಲಿ ಹಾಕಿ ಒಂದು ಬಾಕ್ಸ್ ಪ್ಯಾಕ್ ಮಾಡಿ ಕೊಟ್ಬಿಟ್ರೆ ನಾವು ಇಲ್ಲಿ ಬಂದು ರಿಪೇರ್ ಮಾಡಿ ಒಂದು ಟೂ ಟೂ ಇಂದ ತ್ರೀ ಡೇಸ್ ಸರ್, ನಮ್ಮ ವರ್ಕ್ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಓಕೆ
ಎರಡರಿಂದ ಮೂರು ದಿನದಲ್ಲಿ ರಿಪೇರ್ ಮಾಡಿ ಕೊಟ್ಬಿಡ್ತೀವಿ. ಅಕಸ್ಮಾತ್ ಲೋಕಲ್ ಏನಾರ ಪ್ರಾಬ್ಲಮ್ ಬಂತು ಅಂದ್ರೆ ನಿಮಗೆ ಆಕ್ಸೆಸರೀಸ್ ಎಲ್ಲ ನಮ್ಮ ಹತ್ರನೇ ಸಿಗುತ್ತೆ.
ಓಕೆ ಓಕೆ
ಯಾವುದೇ ಆಕ್ಸೆಸರೀಸ್ ಆದ್ರೂ ಕೇಳಿದ್ರೆ ನಿಮಗೆ ಅಲ್ಲೇ ನಿಮ್ಮ ಬಸ್ಸಲ್ಲಿ ಕಳಿಸ್ಬಿಡ್ತೀವಿ, ನಿಮ್ ನಿಮ್ಮ ಊರಿಗೆ ನೀವು ಕಲೆಕ್ಟ್ ಮಾಡ್ಕೊಬೋದು ಸರ್.
ಓಕೆ ಏನ್ ತೊಂದರೆ ಇಲ್ಲ ಅಲ್ವಾ?
ಏನ್ ತೊಂದರೆ ಇಲ್ಲ ಸರ್, ಆರಾಮ್ ಆರಾಮಾಗಿ ತಗೊಬೋದು ಸರ್, ಯಾವ ಭಯನೂ ಇಲ್ಲ ಸರ್.
ಜನರು ಕಣ್ಣು ಮುಚ್ಕೊಂಡು ತಗೋಬೋದು.
ಗಾಡಿ ಗಾಡಿ ನಾವೇನ್ ಸಪ್ರೇಟ್ ಆಗಿ ತಯಾರು ಮಾಡೋಕ್ಕಾಗಲ್ಲ ಸರ್. ಎಲ್ಲಾರು ಏನ್ ಸೇಲ್ ಮಾಡ್ತಾ ಇರ್ತಾರೆ ಅದೇ, ಆದ್ರೆ ಮಾರ್ಜಿನ್ ಏನಿರುತ್ತೆ ಮತ್ತೆ ನಮ್ ಕೆಲಸ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ರೇಟ್ ಸರ್.
ಓಕೆ, ನಡೀತಾ ಇದೆ ನಿಮ್ ವೆಹಿಕಲ್ಸ್ ಎಲ್ಲ? ಜನರು ಜನರು ನಮ್ ಸರಿ, ಜನರು ನಂಬ್ತಾ ಇದಾರ ಮೂವತ್ ಸಾವಿರ ಅಂದ್ರೆ?
ಸರ್ ಈಗಾಗಲೇ ಸುಮಾರು ಹೋಗ್ತಿದೆ ಸರ್, ಹಂಡ್ರೆಡ್ ಪರ್ಸೆಂಟ್. ಈಗ ಫೋನಲ್ಲಿ ಸರ್ ಯಾವ್ದೇ ಗಾಡಿ ಹಾಕಿದಿರಲ್ಲ ಸರ್, ಮೂವತ್ತು ಸಾವಿರ ರೂಪಾಯಿ ಕೊಡ್ತೀರಾ ಅಂತ ಕೇಳ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದೀವಿ ಮೂವತ್ತು ಸಾವಿರಕ್ಕೆ. ಆಲ್ರೆಡಿ ಈಗ ಹತ್ತರಿಂದ ಹದಿನೈದು ಗಾಡಿಗಳು ಹೋಗ್ತಾ ಇದೆ ಡೈಲಿ. ನಾವು ವಾರಕ್ಕೆ ಒಂದು ಲೋಡ್ ಒಂದೊಂದು ಲೋಡ್ ತರಿಸ್ತಾ ಇರ್ತೀವಿ.
ಓಕೆ
ಮತ್ತೆ ನಾವು ಐದಾರು ಗಾಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಿರೋರಲ್ಲ ಸರ್.
ಓಕೆ ಎಲ್ಲ ಒಳಗಡೆ ಮತ್ತೆ ಗೋಡೌನ್ ಇದೆ.
ಪ್ರತಿ ಪ್ರತಿ ಸ್ಟಾಕ್ ಗೋಡೌನ್ ಇದೆ ನೋಡಿ ಸರ್, ಗೋಡೌನ್ ಅಲ್ಲಿ
ಓಕೆ, ಇನ್ನೊಂದು ದೊಡ್ಡ ಗೋಡೌನ್ ಇದೆ. ಓಕೆ ಓಕೆ
ನಲ್ವತ್ತೈದು ಅಷ್ಟೇ ಅಲ್ಲ ಸರ್, ಇದು ಬರೀ ಇಲ್ಲಿ ಸ್ಟಾಕ್ ಅಷ್ಟೇ.
ಓಕೆ
ಮತ್ತೆ ಗೋಡೌನ್ ಇದೆ ನಮ್ದು, ಅಲ್ಲಿ ನೂರಾರು ಗಾಡಿ ನಿಂತ್ಕೊಳ್ಳುತ್ತೆ. ಈ ನಿಮ್ ಖಾಲಿ ಆದಂಗೆಲ್ಲ ಇಲ್ಲಿ ಗಾಡಿ ಇರುತ್ತೆ.
ಓಕೆ
ನೀವ್ ಯಾವ ಕಲರ್ ಸೆಲೆಕ್ಟ್ ಮಾಡ್ತೀರಾ ಆ ಕಲರ್ ಕೊಡ್ತೀವಿ ಸರ್.
ಓಕೆ
ಮೂವತ್ ಸಾವಿರ ರೂಪಾಯಿಗೆ ಅಂತ ನಾವ್ ಹೇಳಿದ ಕಲರ್ ತಗೊಳಂಗಿಲ್ಲ.
ಹಾ
ನೀವ್ ಯಾವ ಕಲರ್ ಸೆಲೆಕ್ಟ್ ಮಾಡ್ತೀರಾ, ನಮ್ಮ ಹತ್ರ ಯಾವ ಸ್ಟಾಕ್ ಇರುತ್ತೆ ಆ ಕಲರ್ ಕೊಟ್ಟು ಕಳಿಸ್ತೀವಿ ಸರ್. ಅಪ್ಲೈ ಕೊಡಕ್ ಆಗ್ತಿಲ್ಲ ಸರ್ ನಮ್ಗೆ.
ಓಕೆ,
ಒಂದೊಂದ್ ವಾರ ಕಸ್ಟಮರ್ಗೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ, ಅಡ್ವಾನ್ಸ್ ತೊಗೊಳಲ್ಲ ಯಾರ ಹತ್ರನು, ಬುಕ್ಕಿಂಗ್ ಮಾಡಿಸ್ಕೊಂಡು ತೊಗೊಂಡೋಗ್ತಾರೆ. ಒಂದ್ ವಾರ ಬಿಟ್ಟು ಅದೇ ಕಸ್ಟಮರ್ ಬಂದು ನಮ್ಮ ಹತ್ರನೇ ತೊಗೊಂಡೋಗ್ತಾರೆ ಸರ್.
ಅಷ್ಟು ಬೇಡಿಕೆ ಆಗಿದೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಮುಂಚೆ ದಿನಗಳಲ್ಲಿ ಏನಾಗಿತ್ತು, ನಮ್ಮ ಇಂಡಿಯಾದಲ್ಲಿ ಟೆಕ್ನಿಷಿಯನ್ ಯಾರು ಇರಲಿಲ್ಲ ಸರ್. ಇವಾಗ ಏನಾಗಿದೆ, ಟೆಕ್ನಿಷಿಯನ್ಗಳೆಲ್ಲ ಉಟ್ಕೊಂಡಿದ್ದಾರೆ. ಮುಂಚೆ ಏನು ಮಾಡ್ತಿದ್ರು, ಬೇರೆ ಕಡೆಯಿಂದ ತರಿಸಿ ಡೈರೆಕ್ಟಾಗಿ ತೊಗೊಂಬಂದು ಬ್ಯಾಟ್ರಿ ಒಳಗಡೆ ತುಂಬಿ ಬ್ಯಾಟ್ರಿನ ಗಾಡಿ ಒಳಗಡೆ ತುಂಬಿ ಕೊಟ್ಬಿಡೋರು. ಇವಾಗೆಲ್ಲ ಹಂಗಿಲ್ಲ ಸರ್, ಎಲ್ಲ ಟೆಕ್ನಿಷಿಯನ್ ಉಟ್ಕೊಂಡಿದ್ದಾರೆ. ಯಾವ ಜಾಗಕ್ಕೆ ಯಾವ ನಮ್ಮ ಇಂಡಿಯಾಗೆ ಯಾವ ಶೆಲ್ಲು ಸೆಟ್ ಆಗುತ್ತೆ, ಯಾವ ಬ್ಯಾಟ್ರಿ ಸೆಟ್ ಆಗುತ್ತೆ, ಎಲ್ಲ ಟೆಕ್ನಿಷಿಯನ್ ಇಲ್ಲೇ ತಂದು ರೆಡಿ ಮಾಡೋದ್ರಿಂದ ನಮಗೆಲ್ಲ ಪ್ರತಿಯೊಂದು ತಿಳ್ಕೊಂಡು ಕೆಲಸ ಮಾಡ್ತೀವಿ ಸರ್.
ಓಕೆ,
ಬ್ಲಾಸ್ಟ್ ಆಗೋವಂಥದ್ದು ಎರಡು ವರ್ಷದ ಮುಂಚೆ ಇದ್ದಿದ್ದು, ಮೂರು ವರ್ಷದ ಮುಂಚೆ ಇದ್ದಿದ್ದು, ಇವಾಗೆಲ್ಲ ನಮ್ಮ ಇಂಡಿಯಾದಲ್ಲೇ ಅಪ್ಗ್ರೇಡ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಅಪ್ಗ್ರೇಡ್ ಆಗಿದೆ.
ಅಪ್ಗ್ರೇಡ್ ಆಗಿದೆ. ಓಕೆ,
ಇವಾಗೆಲ್ಲ ಮ್ಯಾನುಫ್ಯಾಕ್ಚರರ್ ಇಲ್ಲೇ ಇರೋದ್ರಿಂದ, ಎಲ್ಲ ತಯಾರು ಮಾಡೋರು ನಾವೇ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ. ಯಾವ ಬ್ಲಾಸ್ಟ್ ಆಗೋ ಟೆನ್ಷನ್ನೇ ಬೇಡ ಸರ್ ನಿಮಗೆ, ಹಂಡ್ರೆಡ್ ಪರ್ಸೆಂಟ್ ಸರ್.
ಗ್ಯಾರಂಟಿ ತಾನೇ ವೀಕ್ಷಕರಿಗೆ? ಜೀವನದ ಮೇಲೆ ಸರ್ ಅದು ಇರೋದು,
ಸರ್ ಇಲ್ಲ ಸರ್, ಮುಂಚೆ ದಿನಗಳಲ್ಲಿ ಹಂಗೆ ಆಗ್ತಿತ್ತು ಸರ್, ಇವಾಗೆಲ್ಲ ಹಂಗೆ ಆಗಲ್ಲ ಸರ್, ಏನಿಲ್ಲ ಸರ್, ಆರಾಮಾಗಿ ಮಾಡ್ಬೋದು ಸರ್.
ಏನು ಇಲ್ಲ ಅಲ್ವಾ? ಕಣ್ಣು ಮುಚ್ಕೊಂಡು ತಗೋದವ್ರು.
ನಾವು ಇಲ್ಲೇ ಕೆಲಸ ಮಾಡಿ ಕೊಡೋದು ನಮಗೆ.
ಓಕೆ, ಎಲ್ಲ ನೀವೇ ಇಲ್ಲಿ ಮಾಡ್ಕೊಡ್ತೀರ.
ಹಾಂ, ಇಲ್ಲೇ ಮಾಡ್ಕೊಡೋದು ಸರ್. ಹೌದು
ಓಕೆ, ಮತ್ತೆ ಏನೇನಿದೆ ಸರ್ ಫೀಚರ್ ಎಲ್ಲ ತಿಳಿಸ್ಕೊಡಿ.
ಸರ್, ಇದರಲ್ಲಿ ರಿವರ್ಸ್ ಇರುತ್ತೆ, ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್.
ಹಾ, ರಿವರ್ಸ್ ರಿವರ್ಸ್ ಬರುತ್ತಾ?
ಎಲ್ ಈಗ ಆಲ್ಮೋಸ್ಟ್ ಎಲ್ಲ ಗಾಡಿಲೂ ಬರ್ತಾ ಇದ್ದಾವೆ, ರಿವರ್ಸ್ ಎಲ್ಲ ಬರ್ತಿದೆ.
ಓಕೆ ಓಕೆ, ಇದು ಫಾರ್ವರ್ಡ್.
ರಿವರ್ಸ್ ಬರುತ್ತೆ, ಫ್ರಂಟ್ ಬರುತ್ತೆ, ಫ್ರಂಟ್ ಬರುತ್ತೆ.
ಓಕೆ ಓಕೆ
ಮತ್ತಿಲ್ಲಿ ಮತ್ತೆ ಇದು ಗಾಡಿ ನಾನ್ ರಿಜಿಸ್ಟರ್ಡ್ ವೆಹಿಕಲ್ ಆಗಿರೋದ್ರಿಂದ ಸರ್, ಈಗ ಗಾಡಿ ಯಾರಾದ್ರು ತೊಗೊಂಡೋಗ್ಬಿಡ್ತಾರೆ ಅನ್ನೋ ಭಯ ಇರುತ್ತೆ ಸರ್.
ಓಕೆ, ಹೌದು.
ಆ್ಯಂಟಿ ಆ್ಯಂಟಿ ಲಾಕ್ ಇದೆ ಇದರಲ್ಲಿ.
ಓಕೆ,
ಯಾರಾದ್ರೂ ಗಾಡಿನ ಮುಟ್ಟಿದ್ರೆ, ಟಚ್ ಮಾಡಿದ್ರೆ, ಇದು ಇದರಲ್ಲಿ ಕೀಯಲ್ಲಿ ರಿಮೋಟ್ ಕೀ ಇದೆ.
ಹಾ,
ಮತ್ತೆ ಇನ್ನೊಂದು ರಿಮೋಟಲ್ಲೂ ಸ್ಟಾರ್ಟ್ ಮಾಡ್ಬೋದು, ಹೇಳ್ತೀನಿ ಅದನ್ನ.
ಓಕೆ ಓಕೆ
ಫಸ್ಟ್ ಲಾಕಿಂದ ಹೇಳ್ಕೊಳ್ಳೋಣ ನೋಡಿ. ಇದನ್ನ ಲಾಕ್ ಮಾಡ್ಬಿಟ್ರೆ ನೀವು ಗಾಡಿನ ಶೇಕ್ ಮಾಡ್ತಂದ್ರು ಅಥವಾ ತಳ್ಳಿದ್ರು ಸೌಂಡ್ ಬಂದ್ಬಿಡುತ್ತೆ ಸರ್.
ಓಕೆ, ಹಾ ಹಾ,
ಮತ್ತೆ ವೀಲು ಲಾಕ್ ಆಗ್ಬಿಡುತ್ತೆ, ಜಾಮ್ ಆಗ್ಬಿಡುತ್ತೆ ನೋಡಿ.
ಲಾಂಗ್ ಆಗುತ್ತೆ. ಯಾರು ಮುಟ್ಟಿದ್ರೆ ಸೌಂಡ್ ಬರುತ್ತಾ?
ಹಾ ನೋಡಿ, ಅಯ್ಯೋ ಸೌಂಡ್ ಸರ್ ಬಡ್ಕೊಂಡ್ಬಿಡುತ್ತೆ ಸರ್,
ಇರಿ, ಓಕೆ
ಬಿಡೋದೇ ಇಲ್ಲ. ನೀವು ಬಂದು ನಿಮ್ಮ ಗಾಡಿ ನೋಡೋವರೆಗೂ ಬಿಡಲ್ಲ ಅದು. ಆಮೇಲೆ ಲಾಕಲ್ಲಿ ಓಪನ್ ಮಾಡ್ಬೇಕು ನೀವು.
ಅಲ್ವಾ?
ಅವು ಇಲ್ಲ ಕಳ್ರೆ ಸುಮ್ಮನೆ ನಿಲ್ಸ್ಬಿಡ್ಬೇಕು, ಇಲ್ಲ ಅಂದ್ರೆ ನೀವು ರಿಮೋಟಲ್ಲಿ ಲಾಕ್ ಮಾಡ್ಬೇಕು, ಎತ್ಕೊಂಡೋಗ್ಲಿ ಬಿಡಪ್ಪ ಅಂತ.
ಹಾ ಹಾ ಹಾ, ಹೌದೌದು, ಆ ತರ ಎಲ್ಲ ಕೊಟ್ಟಿದ್ದಾರೆ ಫೀಚರ್ ಅಲ್ವಾ?
ಇಲ್ಲ ಅಂದ್ರೆ ಅವ್ನು ಮುಟ್ಟಕ್ಕಾಗಲ್ಲ. ಹೌದು ಸರ್.
ಓಕೆ, ಎಲ್ಲೂ ಕಳುವು ಆಗುತ್ತೆ ಅನ್ನೋ ಚಾನ್ಸೇ ಇಲ್ಲ.
ಇಲ್ಲ ಸರ್, ಇಲ್ಲ. ಮತ್ತೆ ಇನ್ನೊಂದು ಸರ್, ಇಲ್ಲಿ ರಿಮೋಟಲ್ಲೇ ಈಗ ಕೀಯಲ್ಲೇ ಹಾಕಿ ಸ್ಟಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ ನೋಡಿ.
ಓಕೆ, ಮತ್ತೇನು? ಓಕೆ,
ರಿಮೋಟಲ್ಲೇ ಡಬಲ್ ಕ್ಲಿಕ್ ಕೊಡೋಯ್ತು ಅಂದ್ರೆ ಇಲ್ಲೇ ಆನ್ ಆಗ್ಬಿಡುತ್ತೆ.
ಹಾ, ರಿಮೋಟ್ ಅಲ್ಲಿ ಆನ್ ಆಗುತ್ತೆ ಡಬಲ್ ಕ್ಲಿಕ್.
ಹೌದು ಸರ್, ರಿಮೋಟಲ್ಲೇ ಆನ್ ಆಗುತ್ತೆ. ರಿಮೋಟಲ್ಲೇ ಈ ಕೀ ಹಾಕೋ ಅವಶ್ಯಕತೆ ಇಲ್ಲ.
Okay
Physical lock physical lock use ಮಾಡೋದು ಬೇಕಾಗಿಲ್ಲ. ಸ್ಮಾರ್ಟ್ ವರ್ಕಲ್ಲೇ, ಸ್ಮಾರ್ಟ್ ಲಾಕಲ್ಲೇ ಯೂಸ್ ಆಗುತ್ತೆ.
ಓಕೆ, ಬ್ರೇಕ್ ಬ್ರೇಕ್ ಎಲ್ಲ ಡಿಸ್ಕ್ ಬ್ರೇಕ್ ಅಲ್ವಾ?
ಬಟ್ ಫ್ರಂಟ್ ಡಿಸ್ಕ್ ಬ್ರೇಕ್ ಇರುತ್ತೆ sir, back drum brake ಇರುತ್ತೆ, ಟೆನ್ ಇಂಚ್ ಅಲೈ ವೀಲ್ ಇರುತ್ತೆ, ಮತ್ತೆ ನಿಮಗೆ ಎಲ್ ಇ ಡಿ ಹೆಡ್ಲೈಟ್ ಬರುತ್ತೆ, ಮೆಟಾಲಿಕ್ ಫಿನಿಶ್ ಪೇಂಟ್ ಬರುತ್ತೆ.
okay ಓಕೆ ಓಕೆ, ಹಾ ಹಾ ಹಾ, ಬಾಡಿ ನೋಡಿ ಸರ್, ಎಷ್ಟೆಲ್ಲ ಫಿನಿಶಿಂಗ್ ಇದೆ.
ಹೌದು ಸರ್, ನೋಡಿ ಸರ್, ಎಲ್ಲ ಹೊಡೆದು ಹೊಡೆದು ಹತ್ತು ತೋರಿಸ್ತಾರೆ, ನಾವು ಹತ್ತದ್ ಬೇಡ, ಹಂಡ್ರೆಡ್ ಪರ್ಸೆಂಟ್ ಆ ಥರ ಗಟ್ಟಿ ಇರುತ್ತೆ ಸರ್ ಅದು ಕ್ವಾಲಿಟಿ.
ಹಾ, ವೀಕ್ಷಕರು ನಮ್ಮ ಮೇಲೆ ವಿಶ್ವಾಸ ಇಟ್ಟರೆ ಸಾಕಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ ಸರ್. ಅವರೇ ಬರಲಿ ಸರ್, ಅವರೇ ಬಂದು ಅವರೇ ಕ್ರಾಸ್ ಚೆಕ್ ಮಾಡಿ ಚೆಕ್ ಮಾಡ್ಕೊಂಡು ತೊಗೊಂಡೋಗ್ಲಿ ಸರ್.
ಹಾ, ಓಕೆ, ದುಡ್ಡು ಕೊಡ್ತಾರೆ ಅಂದ್ರೆ ಅದು ಬೆಲೆ ಇದೆ ಅಲ್ವಾ ಸರ್?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್
ಈಗ ಗಾಡಿ ಅನ್ನೋ ವಿಚಾರಕ್ಕಿಂತನೂ ಬ್ಯಾಟ್ರಿ ಬಗ್ಗೆ ಸುಮಾರು ಕ್ವಶನ್ಸ್ ಇರುತ್ತೆ ಸರ್. ಒಂದ್ ಆರು ತಿಂಗಳ ಯೂಸ್ ಮಾಡಿದ್ಮೇಲೆ ಏನಾದ್ರು ಅದ್ರದ್ದು ಲೈಫ್ ಕಡಿಮೆ ಆಗುತ್ತಾ ಅಥವಾ ಮೈಲೇಜ್ ಏನಾದ್ರು ಕಡಿಮೆ ಆಗುತ್ತಾ ಅಂತ ಹೇಳಿ ನಿಮ್ಗೆ ಯಾವ ತರ ಎಕ್ಸ್ಪೆರಿಮೆಂಟ್ ಇದೆ ಎಲ್ಲ ಒಂದೊಂದಾಗಿ ತಿಳಿಸ್ಕೊಡಿ ಸರ್.
ಸರ್. ಬ್ಯಾ ಗಾಡಿನೇ ಒಂದು ಭಾಗ ಅಂದ್ರೆ ಸರ್, ಈಗ ಬ್ಯಾಟ್ರಿನೇ ಒಂದು ಭಾಗ ಬರುತ್ತೆ ಸರ್.
ಹಾ,
ಗಾಡಿಗೆ ಜೀವಾಳನೇ ಬ್ಯಾಟ್ರಿ ಇದೆ, ಹಂಗಾಗಿ ಬ್ಯಾಟ್ರಿನೇ ಮುಖ್ಯ ಆಗುತ್ತೆ ಇದಕ್ಕೆ.
ಹೌದು. ಓಕೆ
ನೋಡಿ, ಇದು ಲಿಥಿಯಂ ಅಯಾನ್ ಶೆಲ್ ಅಂದ್ಬಿಟ್ಟು.
ಓಕೆ,
ಈಗ ಬ್ಯಾಟ್ರಿ ಅಂದ್ರೆ ನಿಮ್ಗೆ ಬೇರೆ ಕಡೆ ಏನ್ ಮಾಡ್ತಾರೆ ಸರ್, ನಮ್ಮ ಬ್ಯಾಟ್ರಿ ನೂರು ಕಿಲೋಮೀಟರ್ ಬರುತ್ತೆ ಸರ್, ನಮ್ಮ ಬ್ಯಾಟ್ರಿ ಐನೂರು ಕಿಲೋಮೀಟರ್ ಈ ತರ ತೋರಿಸಿ ನೀರೊಳಗೆ ಹಾಕಿ ಏನಾಗಲ್ಲ, ಅದಕ್ಕೆ ಹಾಕಿ ಏನಾಗಲ್ಲ, ಇದಕ್ಕೆ ಏನಿಲ್ಲ ಸರ್.
ಹಾ
ಇದಕ್ಕೆಲ್ಲ ಸಿಲಿಕಾನ್ ಹಾಕಿ ಪ್ಯಾಕ್ ಮಾಡಿರ್ತಾರೆ, ಅದಕ್ಕೆ ನೀರು ಒಳಗಡೆ ಹೋಗಿಲ್ಲ ಅಂದ್ರೆ ಬ್ಯಾಟ್ರಿ ಬಸ್ಟ್ ಆಗಲ್ಲ ಸರ್, ಏನೂ ಆಗಲ್ಲ.
ಹಾ ಹಾ
ಮತ್ತೆ ಈ ತರ ಒಳಗಡೆ ಶೆಲ್ಸ್ ಈ ತರ ಇರುತ್ತೆ ಸರ್.
ಓಕೆ
ಇದನ್ನೆಲ್ಲ ನೋಡಿ ಈ ತರ ಪ್ರೋಸೆಸ್ ಮಾಡಿ ನಾವು ಆಮೇಲೆ ಅದಾದ್ಮೇಲೆ ಇದು ಬ್ಯಾಟ್ರಿನ ಬಾಕ್ಸ್ ಒಳಗೆ ಹಾಕ್ತೀವಿ ಸರ್.
ಓಹೋ
ಆಮೇಲೆ ಪ್ಯಾಕ್ ಆಗತ್ತೆ.
ಓಕೆ ಎಲ್ಲ ನಿಮ್ದೇ ಎಕ್ಸ್ಪೆರಿಮೆಂಟ್ ಇಲ್ಲಿ.
ಆಮೇಲೆ ಎಲ್ಲ ಇಲ್ಲೇ ಸರ್ ಎಕ್ಸ್ಪೆರಿಮೆಂಟು ಇಲ್ಲೇ ತಯಾರು ಮಾಡೋದು ನೋಡಿ, ಇಲ್ಲೇ ಎಲ್ಲ ಬ್ಯಾಟ್ರಿ ಎಲ್ಲ ರೆಡಿ ಮಾಡೋದು ನಾವೇನೆ ಇಲ್ಲೇನೆ ನೋಡಿ.
ಹಾ okay main okay main battery ಮೇಲೆ ಎಕ್ಸ್ಪೆರಿಮೆಂಟ್ ಸರ್ ನಿಮ್ದು.
ಬ್ಯಾಟ್ರಿನ ಹಾ ಬ್ಯಾಟ್ರಿ battery main ಕೆಲಸನೇ ಇಲ್ಲಿ ಸರ್. ಹೌದು ಸರ್, ಬ್ಯಾಟ್ರಿ ವರ್ಕ್ ವರ್ಕಲ್ಲೇ ನಾಲ್ಕು ವರ್ಷ ಪಳಗಿ ಸರ್ ಇದರಲ್ಲೇ ಇದ್ದು ಇವಾಗ ನಾವು ಏನ್ ಮಾಡ್ತಾ ಇದೀವಿ, ಬ್ಯಾಟ್ರಿನೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ.
ಓಕೆ ಹಾ okay okay ಓಕೆ
main ಬ್ಯಾಟ್ರಿನೇ ಇದರಲ್ಲಿ. ಬ್ಯಾಟ್ರಿ ಮೈನ್ ಆದ್ಮೇಲೆ ಇನ್ ಗಾಡಿ ಕೊಡೋದೇನ್ ಕಷ್ಟ ಆಗಲ್ಲ ನಮ್ಗೆ, ಗಾಡಿ ಸಮೇತ ಕೊಟ್ಕೊಳ್ಳೋಣ, ಕಮ್ಮಿ ಬೆಲೆ ಕೊಡೋಣ ಅನ್ನೋ ಕಾರಣಕ್ಕೆ ನಾವೇನ್ ಮಾಡ್ತಾ ಇದೀವಿ.
ಓಕೆ ಅಲ್ವಾ? ಓಕೆ ಜನರು ಖುಷಿ ಆಗ್ಲಿ ಅದ್ರ ಮೇಲೆ.
ಹೌದು ಸರ್, ನೋಡಿ ಸರ್, ಇಲ್ಲಿ ಇಲ್ಲೇ ನಾವೇ ಖುದ್ದಾಗಿ ಕೆಲಸ ಮಾಡಿ ಇಲ್ಲೇ ಕೊಡ್ತೀವಿ ಸರ್ ನಾವು.
ಓಕೆ ಓಕೆ ಹಾ ಓಕೆ ನೀವೇ ಎಲ್ಲ ಎ ಟು ಜೆಡ್ ಎಲ್ಲ ಮಾಡ್ಕೊಡ್ತೀರ.
ಮತ್ತೆ ಪ್ರಾಬ್ಲಮ್ ಬಂದ್ರು ಅಷ್ಟೇನೆ ಸರ್, ಖುದ್ದಾಗಿ ನಾವೇ ಕೆಲಸ ಮಾಡಿ ಕೊಡೋದ್ರಿಂದ. ಹೌದು ಸರ್, ಏ ಟು ಝೆಡ್ ನಾವೇ ಮಾಡೋದು ಸರ್. ಎ ಟು Z ನಾವೇ ಮಾಡೋದ್ರಿಂದ ನೆಕ್ಸ್ಟ್ ನಿಮ್ಗೆ ಪ್ರಾಬ್ಲಮ್ ಆದ್ರು ಸರ್, ಮೇಯ್ನ್ ಸರ್ ಬ್ಯಾಟ್ರಿ ಕೊಡೋದಲ್ಲ ಸರ್ ಮುಖ್ಯ, ಮೇಯ್ನ್ ಕೆಲಸ ಮಾಡಿದ್ಮೇಲೆ ಪ್ರಾಬ್ಲಮ್ ಬಂದ್ರೆ ನಾವು ಹೆಂಗ್ ರೆಸ್ಪಾನ್ಸ್ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ.
ಓಕೆ ಹಾ ಹಾ
ಇಲ್ಲೇ ಕೆಲಸ ಮಾಡೋದ್ರಿಂದ ನಾವು ಏನೇ ಪ್ರಾಬ್ಲಮ್ ಬಂದ್ರು ಇಮಿಡಿಯೇಟ್ ಇಲ್ಲೇನೆ ಒನ್ ಆರ್ ಟೂ ಡೇಸಲ್ಲಿ ಕ್ಲಿಯರ್ ಮಾಡಿ ಕೊಟ್ಬಿಡ್ತೀವಿ ಸರ್.
ಎಲ್ಲ ಮಾಡಿ ಕೊಡ್ತೀರಿ. ಏನೇ ಬ್ಯಾಟ್ರಿ ಬರ್ಲಿ.
ಹಂಡ್ರೆಡ್ ಪರ್ಸೆಂಟ್ ಏನಾರ ಬರಲಿ ಸರ್, ಬ್ಯಾಟ್ರಿ ವರ್ಕು ನಂದೇ ನನ್ನ ಹತ್ರ ತೊಗೊಂಡೋಗಿರೋಂಥದ್ದಲ್ಲ ಸರ್.
ಹಾ ಹಾ
ನೀವೇ ಎಲ್ಲಾದ್ರೂ ಬೇರೆ ಕಡೆ ತಗೊಂಡಿದ್ರು ಯಾರು ಮಾಡೋಕ್ಕಾಗಲ್ಲ ಅಂದ್ರೆ ತಗೊಂಬನ್ನಿ ಸರ್, ನಾನು ಮಾಡ್ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀನಿ.
ಹಾ ಅದನ್ನು ಮಾಡಿ ಕೊಡ್ತೀರ. ಪ್ರತಿಯೊಂದು ಸಪೋರ್ಟ್ ಇದೆ ಕಸ್ಟಮರ್ಗೆ.
ಪ್ರತಿಯೊಂದು ಇದೆ ಸರ್.
ಒಟ್ಟ ಕಸ್ಟಮರ್ ಹ್ಯಾಪಿ.
ಹೌದು ಸರ್, ಹ್ಯಾಪಿಯಾಗಿ ಹೋಗ್ಬೇಕು, ಹ್ಯಾಪಿಯಾಗಿ ಇರಬೇಕು. ಗಾಡಿ ನಮ್ಮ ಹತ್ರ ತಗೊಂಡೋದ್ಮೇಲೆ ನಾಲ್ಕು ಜನಕ್ಕೆ ರೆಫರ್ ಮಾಡ್ಬೇಕು ಅವರು, ಏಯ್ ತಗೊಳಪ್ಪ ಇವ್ರ ಹತ್ರ ಚೆನ್ನಾಗಿದೆ ಗಾಡಿ, ಒಳ್ಳೆ ಸರ್ವಿಸ್ ಕೊಡ್ತಾರೆ ಅಂತ.
ಓಕೆ ಹೌದು ಹೌದು
ಆ ಥರ ಕೆಲಸ ಮಾಡ್ಕೊಡ್ತೀವಿ ಸರ್. ಮತ್ತೆ ಚಾರ್ಜರ್ ಆಗಲಿ ಪ್ರತಿಯೊಂದು ಸಿಗುತ್ತೆ ಸರ್.
ಹಾ ಎಲ್ಲ
ಮತ್ತೆ ಇಲ್ಲಿ ನೋಡಿ ಇಲ್ಲಿ, ಮತ್ತೆ ನಮ್ಮ ಹತ್ರ ಗಾಡಿ ತಗೊಂಡ್ರೆ ಐಟಮ್ಗೆ ಬೇರೆ ಕಡೆ ಹುಡುಕೋ ಅವಶ್ಯಕತೆ ಇಲ್ಲ ಸರ್.
ಹಾ ಅಲ್ವಾ?
ನೋಡಿ ಎಲ್ಲ ಐಟಮ್ ಸಿಗುತ್ತೆ ಇದನ್ನ.
ಎಲ್ಲ ಸ್ಪೇರ್ ಪಾರ್ಟ್ಸ್ ತರ.
ಹಾ ಹೌದು ಸರ್, ಎಲ್ಲ ಸ್ಪೇರ್ ಪಾರ್ಟ್ಸು ಸಿಗುತ್ತೆ ನಮ್ಮ ಹತ್ರ. ಇದು D C power supply ಅಂತ ನೋಡಿ.
Okay okay
ಇದು ಚಾರ್ಜಿಂಗ್ ಮುಂದೆಗಡೆ charging, mobile charging ಹಾಕೋಕ್ಕೆ ಪಾಯಿಂಟ್ ಬರುತ್ತಲ್ಲ ಸರ್, ಇದು ಈ ಕನೆಕ್ಷನ್ ಇಂದ ವರ್ಕ್ ಆಗುತ್ತೆ ಸರ್.
okay okay
ಇದು ಹಾಕ್ಬೇಕಾಗತ್ತೆ, ಹೆಡ್ ಲೈಟು, ಹಾರನ್ನು ಇವೆಲ್ಲ ವರ್ಕ್ ಆಗ್ಬೇಕಂದ್ರೆ ಇದು ಹಾಕ್ಬೇಕಾಗತ್ತೆ.
okay okay okay
ಅಕಸ್ಮಾತ್ ನಿಮ್ದು ಯಾವ್ದಾರ ಪ್ರಾಬ್ಲಮ್ ಇದ್ರೆ ನಮಗೆ ಫೋನ್ ಮಾಡಿ, ಇಂಥ ಪ್ರಾಬ್ಲಮ್ ಇದೆ ಅಂತ, ಅಂತ ಪ್ರಾಬ್ಲಮ್ಗೆ ಏನು ಹಾಕಿದ್ರೆ ವರ್ಕ್ ಆಗುತ್ತೆ ಅಂತ ನಾವೇ ಹೇಳ್ಬಿಡ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಎಲ್ಲ ಹೇಳಿ ಎ ಟು ಜೆಡ್ ಎಲ್ಲ ಇದು ಮಾಡ್ಕೊಡ್ತಾರೆ.
ಮತ್ತೆ ನೋಡಿ ಥ್ರಾಟಲ್ ಥ್ರಾಟಲ್ ಇದೆ ನಮ್ಮ ಹತ್ರ.
ಓಕೆ ಓ ಏನ್ ಸರ್?
ಥ್ರಾಟಲ್ ಎಷ್ಟು ಬೇಕು ಸರ್? ಥ್ರಾಟಲ್ ಸರ್ ಇವೆಲ್ಲ ನೋಡಿ ಸರ್. ಇದು ನೀವು ಶೋರೂಮ್ಗೆ ಹೋಯ್ತು ಅಂದ್ರೆ ನಮ್ದು ಇನ್ನೊಂದು ಇನ್ನೊಂದು ಆಪ್ಷನ್ ಇದೆ ಸರ್.
ಓಕೆ ಹಾ ಹಾ
ನಮ್ಮ ಹತ್ರ ನನ್ನ ಹತ್ರನೇ ಬರಬೇಕು ಸರ್ವಿಸ್ಗೆ ಅಂತ ಏನಿಲ್ಲ ಸರ್.
ಓಕೆ ಹೌದು
ಸ್ವಲ್ಪ ಸ್ಕಿಲ್ ಇರುತ್ತೆ ಅವ್ರಿಗೆ, ಅವರೇ ಮಾಡ್ಕೊಂತಾರೆ. ಅವ್ರ ಸೈಕಲ್ ರಿಪೇರಿ ಆದ್ರೆ ಅವರೇ ಮಾಡ್ಬಿಡ್ತಾರೆ, ಅವ್ರ ಬೈಕ್ ರಿಪೇರಿ ಆದ್ರೆ ಅವರೇ ಮಾಡ್ಬಿಡ್ತಾರೆ.
ನೀವು ಗೈಡ್ ಮಾಡ್ತೀರಲ್ಲ.
ಹಾ ಇದನ್ನ ನಾವು electric ಬಗ್ಗೆ ಗೊತ್ತಿರಲ್ಲ ಅವ್ರಿಗೆ.
ಹೌದು
ನಾವೇನ್ ಮಾಡ್ತೀವಿ ನೋಡಿ, ಇದು ಕ್ಲಿಪ್, ಇದು ವೈಯರ್, ಇದು ಎಕ್ಸ್ಲೇಟರ್ ಕೊಡೋ ಕೇಬಲ್ ಸರ್ ಇದು.
ಓಕೆ
ಇದು ಹೋದ್ರೆ ನಾವು ಸರ್ವಿಸ್ ಸೆಂಟರ್ಗೆ ಹೋಗ್ಬೇಕಂದ್ರೆ ಒಂದು ಹತ್ತು ಕಿಲೋಮೀಟರ್ ದೂರ ಇದ್ರು ಒಂದು ಆಟೋಗೆ ಹಾಕೊಂಬರ್ಬೇಕು, ನಮ್ಮ ಹತ್ರ ಸರ್ವಿಸು ಕೊಡಬೇಕು, ತಳ್ಕೊಂಬರ್ಬೇಕು, ಒಂದ್ ದಿನದ ಕೆಲಸ ವೇಸ್ಟು, ಅವ್ರ ಮನ್ಸು ಹಾಳಾಗುತ್ತೆ.
ತಳ್ಕೊಂಡು ಹೋಗ್ಬೇಕು. ಹೌದು
ಇವೆಲ್ಲ ಏನ್ ಬೇಡ ಸರ್, ನಮ್ಗೊಂದು ಕಾಲ್ ಮಾಡಿದ್ರೆ ಸಾಕು. ನೀವೆಲ್ಲಿರ್ತೀರ ಅಲ್ಲಿ ಬೆಂಗಳೂರಲ್ಲಿ ಇದ್ರೆ ಪೋರ್ಟರ್ಗೆ ಹಾಕ್ಬಿಡ್ತೀವಿ.
ಓಕೆ
ಪೋರ್ಟರ್ ಝೊಮ್ಯಾಟೋನ ಯಾವ್ದು ಇದು ಪೋರ್ಟ್ ಯಾವುದಕ್ಕೋ ಒಂದು ಕೊರಿಯರ್ಗೆ ಹಾಕ್ಬಿಡ್ತೀವಿ.
ಹೌದು ಓಕೆ
ಇಲ್ಲ ನೀವು ಆಚೆ ಇರ್ತೀರಾ, ಆಚೆಗೆ ಕೊರಿಯರ್ ಬರಲ್ಲ.
ಹೌದು
ಆ ಕೊರಿಯರ್ಗೆ ಹಾಕಿದ್ರೆ ಎರಡು ಮೂರು ದಿನ ಬೇಕಾಗುತ್ತೆ. K S R T C bus stand bus ಸ್ಟ್ಯಾಂಡಿಗೆ ತೊಗೊಂಡೋಗಿ ಪ್ಯಾಕ್ ಮಾಡ್ಬಿಟ್ಟು ಹಾಕ್ಬಿಡ್ತೀವಿ ಸರ್.
ಓಕೆ.
ಒಂದು ನೂರು ರೂಪಾಯಿ ಕೊಟ್ಟರೆ ಅವ್ರಿಗೆ ನಿಮ್ಮ ಮೂರ ಹತ್ರ ತೊಗೊಂಬಂದು ಕೊಡ್ತಾರೆ.
ಬೆಳಗ್ಗೆ ಇಟ್ರೆ ಸಾಯಂಕಾಲ ಇರುತ್ತೆ, ಸಾಯಂಕಾಲ ಇಟ್ರೆ ಬೆಳಗ್ಗೆ ಇರುತ್ತೆ.
ಹಾಂ, ಇದು ಹೌದು ಸರ್. ಇದನ್ನ ಕ್ಲಿಪ್ ಮಾಡೋದು ಹೆಂಗೆ ಅಂತ ಬರೀ ಕ್ಲಿಪ್ ಟು ಕ್ಲಿಪ್ ಸರ್, ಒಂದು ವಿಡಿಯೋ ಕಳಿಸ್ಬಿಡ್ತೀವಿ ಅವ್ರಿಗೆ.
ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾರೆ. ಓಕೆ
ಅದು ಹೆಂಗ್ ಫಿಟ್ ಮಾಡೋದು, ಹೆಂಗ್ ಬಿಚ್ಚೋದು, ಯಾವ ಸ್ಕ್ರೂ ಯೂಸ್ ಮಾಡಬೇಕು ಪ್ರತಿಯೊಂದು ಕಳಿಸ್ಕೊಡ್ತೀವಿ.
ಹಾ ಓಕೆ,
ಅವರೇ ಬಿಚ್ಚಿ ಅವರೇ ರಿಪೇರಿ ಮಾಡೋ ಥರ ಈಸಿ ಮೆಥಡ್.
ಏನ್ ತೊಂದ್ರೆ ಇಲ್ಲ ಅಲ್ವಾ?
ಯಾರ ಮೇಲೂ ಡಿಪೆಂಡ್ ಆಗೋದು ಬೇಕಾಗಿಲ್ಲ ಸರ್.
ಫುಲ್ ಕಸ್ಟಮರ್ ಖುಷಿ ಆಗ್ತಾರೆ ನಿಮ್ ಮಾತು ಕೇಳಿದ್ರೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ಅಕಸ್ಮಾತು ನನ್ನ ಅವ್ರಿಗೆ ಬಿಚ್ಚಕ್ ಬರಲ್ಲ ಅನ್ನೋ ಥರ ಇದ್ರೆ ನಾವು ಲೋಕಲೈಸ್ ಯಾರಾದರೂ ಪರಿಚಯ ಮಾಡ್ಕೊಂಡಿರ್ತೀವಿ, ಯಾರು ಒಂದು ಡೀಲರ್ಶಿಪ್ ಕೊಟ್ಟಿರ್ತೀವಿ ಮೆಕ್ಯಾನಿಕ್ ವರ್ಕ್ಗೆ.
ಓಕೆ ಓಕೆ
ಈಗ ಅಲ್ಲಿ ಲೋಕಲಲ್ಲಿ ನಮ್ದು ಎಷ್ಟು ಗಾಡಿಗಳು ಹೋಗ್ತವೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಡೀಲರ್ಶಿಪ್ಗೆ.
ಓಕೆ
ಈಗ ಲೋಕಲ್ ಗ್ಯಾರೇಜಲ್ಲಿ ಕೊಟ್ಟಿರ್ತೀವಿ, ಅಲ್ಲಿ ನಿಮ್ಗೆ ಆಗಲ್ಲ ಬಿಚ್ಚಿ ರಿಪೇರಿ ಮಾಡ್ಕೊಳ್ಳೋಕೆ ಅನ್ನೋರು ಅಲ್ಲಿ ಹೋದ್ರೆ ಅವ್ರಿಗೆ ಸರ್ವಿಸ್ ಚಾರ್ಜ್ ಕೊಟ್ಟು ಕೆಲಸ ಮಾಡ್ಕೋಬೇಕು.
ಅಲ್ಲಿ ಓಕೆ
ಇಲ್ಲ ನಿಮ್ಮ ಕೈಲಾದರೆ ನೀವೇ ಮಾಡ್ಕೋಬೋದು.
ಎ ಟು ಜೆಡ್
ಪ್ರತಿಯೊಂದು ಅಷ್ಟೇನೆ, ಎಲ್ಲ ಅಷ್ಟೇ, ಬಿಚ್ಚಿ ನೀವೇ ರಿಪೇರಿ ಮಾಡೋ ಥರ ಈಸಿ ಮೆಥಡೇ ಇರುತ್ತೆ. ಇದೊಂದೇ ಅಂತಲ್ಲ ಸರ್, ಕಂಟ್ರೋಲರ್ ಇಂದ ಹಿಡಿದು ಪ್ರತಿ ಒಂದು ಸಿಗುತ್ತೆ ನಮ್ಮ ಹತ್ರ, ಎಲ್ಲ ಸಿಗುತ್ತೆ.
ಹಾ ಎಲ್ಲ ಸಿಗುತ್ತಲ್ವಾ?
ನೀವಾಗ ನೀವೇ ರಿಪೇರಿ ಮಾಡ್ಕೋತೀನಿ ಅಂದ್ರೆ ನಾವು ಸಜೆಸ್ಟ್ ಸಜಿ ಇಲ್ಲಿ ನಮ್ಮ ಹತ್ರ ಗಾಡಿ ತಗೊಂಡೋದ್ರೆ ಸ್ವಲ್ಪ ಚಿಕ್ಕ ಪುಟ್ಟ ಅವರೇ ರೆಡಿ ಮಾಡೋ ಥರ ಹೇಳು ಕೊಟ್ಬಿಡ್ತೀವಿ ಸರ್.
ಓಕೆ ಬಿಡಿ, ಏನ್ ತೊಂದ್ರೆ ಇಲ್ಲ ಅಲ್ವಾ?
ನೋಡಿ ಇಲ್ಲಿದೆ ನೋಡಿ, ಈ ಈ ಕಂಟ್ರೋಲರ್ ಇರುತ್ತೆ, ನಿಮ್ ಗಾಡಿನ ಓಡಿಸ್ತಾ ಇರೋದು ಮೈಂಡ್ ತರ ವರ್ಕ್ ಮಾಡ್ತಾ ಇರುತ್ತೆ ಇದು.
ಓಕೆ ಹೌದು, ಹಾಡ್ ತರ.
ಮೈಂಡ್ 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 ಹಾರ್ಟ್ ಅದೇ ಇದು ಸರ್.
ಹೌದು ಹೌದು ಹೌದು, ಪಂಪ್ ಮಾಡೋದು.
ಹಾರ್ಟ್ ಪಂಪ್ ಮಾಡೋದು, ಕರೆಂಟ್ ಕೊಡೋದಿದೆ, ಇದು ಮೈಂಡ್.
ಹೌದು, ಮೈಂಡ್ ತರ.
ಇದು ಈ ಮೈಂಡ್ ಏನ್ ಮಾಡುತ್ತೆ, ಇದು ಗಾಡಿ ಎಕ್ಸ್ಲೇಟರ್ ಕೊಟ್ರೆ ಇಲ್ಲಿಂದ ಪವರ್ ಸಪ್ಲೈ ಆಗುತ್ತೆ, ಎಲ್ಲ ಹೋಗುತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ತುಂಬಾ ಚೆನ್ನಾಗಿದೆ. ಕಂಟ್ರೋಲರ್ ನಿಮ್ಗೆ ಹಾಳಾದ್ರೂ ನಮ್ಮ ಹತ್ರ ಫೋನ್ ಮಾಡ್ತು ಅಂದ್ರೆ clip to clip connection, ಆ ಕ್ಲಿಪ್ ಬಿಚ್ಚಿ ಇದಕ್ಕೆ ಹಾಕಿದ್ರೆ ವರ್ಕ್ ಆಗ್ಬಿಡುತ್ತೆ.
okay
ನೀವು ಯಾರನ್ನು ನಂಬ್ಕೊಳಂಗಿಲ್ಲ ಸರ್.
ಅಷ್ಟೇ ಅಲ್ವಾ? ಹೌದು
ನಾವೇ ಯಾರ ಹತ್ರ ಗಾಡಿ ತಗೊಂಡಪ್ಪ ಅವ್ನಿಲ್ಲ ಇವಾಗ ಇಲ್ಲ, ಅವೆಲ್ಲ ಬೇಕಾಗೇ ಇಲ್ಲ.
ಹೌದು,
ನೀವು ಯಾರ ಹತ್ರ ಗಾಡಿ ಏನಾರ ತಗೊಂಡಿರಿ, ನಮ್ಗೊಂದು ಫೋಟೋ ಕಳಿಸಿ ಇದ್ರದ್ದು ನಾವು ಕೊಟ್ಬಿಡ್ತೀವಿ ಇದನ್ನ. ನೀವೇ ಕ್ಲಿಪ್ ಹಾಕೊಂಡು ವರ್ಕ್ ಮಾಡೋ ಥರ ಈಸಿ ಇರುತ್ತೆ.
ತೊಂದ್ರೆ ಇಲ್ಲ.
ಅದಕ್ಕೂ ಗೊತ್ತಾಗಿಲ್ಲ ಅಂದ್ರೆ ನಾವು ಒಂದು ವಿಡಿಯೋ ಕಳಿಸ್ಬಿಡ್ತೀವಿ ಅಷ್ಟೇ sir.
Super sir, super, great sir, great.
Sir ಇನ್ನೊಂದು ವಿಷಯ ಹೇಳೋದು ಮರ್ತೋದೆ, ಬ್ಯಾಟ್ರಿಲಿ ಎರಡು ಥರ ಇದೆ ಸರ್. ಒಂದು ಒನ್ ಒನ್ ಇಯರ್ ಬಾಳಿಕೆ ಬರುವಂಥದ್ದು, ಲಿಥಿಯಂ ಅಯಾನ್ ಅನ್ನೋದು ಮೂರು ವರ್ಷ ಬಾಳಿಕೆ ಬರುತ್ತೆ. ಯಾಕೆ ಅಂದ್ರೆ ಅದ್ರ ಕ್ವಾಲಿಟಿನೇ ಬೇರೆ ಇದೆ ಸರ್. ಮತ್ತೆ ತೂಕ ಇದೇನಾಗುತ್ತೆ, ಇದು ಗ್ರಾಫಿನ್ ಬ್ಯಾಟ್ರಿ, ನಾವು ಕೊಡ್ತಾ ಇರೋದು ಗ್ರಾಫಿನ್ ಬ್ಯಾಟ್ರಿ ಅಂತ ಅಂತಾರೆ ಆಯ್ತಾ.
ಹಾ
ಇದ್ರ ತೂಕ ನೋಡಿ ನೋಡಿ, ಒಂದು ಬ್ಯಾಟ್ರಿ ಬಂದು ಏಳು ಕೆ ಜಿ ಬರುತ್ತೆ ಸರ್.
ಓಕೆ
ಏಳ್ರಿ ಏಳು ಏಳು ಕಾಲು ಕೆ ಜಿ ಬರುತ್ತೆ ನೋಡಿ.
ಓಕೆ ಓಕೆ ಟೋಟಲ್ ಸೇರಿ ಹದಿನಾಲ್ಕು ಕೆಜಿ ಆಗುತ್ತೆ.
ಇದು ಹದಿನಾಲ್ಕು ಕೆ ಜಿ ಆಗೋಯ್ತು. ಹ್ಮ್
ಓಕೆ ವೀಕ್ಷಕರು ನೋಡಿ, ಹದಿನಾಲ್ಕು ಕೆಜಿ ಆಗುತ್ತೆ. ಮಾರ್ಕೆಟ್ ಅಲ್ಲಿ ಯೂಸ್ ಮಾಡುವಂತ ಬ್ಯಾಟ್ರಿ ಸರ್ ಇದು?
ಸರ್ ಹಂಡ್ರೆಡ್ ಪರ್ಸೆಂಟ್ ಅದೇ ಸರ್.
ಓಕೆ ಹ್ಮ್
ನೋಡಿ ಈ ತರದ್ನ ಐದು ಬ್ಯಾಟ್ರಿ ಹಾಕ್ತಾರೆ ಸರ್. ಅರವತ್ತು ಕಿಲೋಮೀಟರ್ ಬರ್ಬೇಕಂದ್ರೆ ಅರವತ್ತರಿಂದ ಐವತ್ತು ಕಿಲೋಮೀಟರ್ ಬರುತ್ತಿದ್ದು ಐದು ಬ್ಯಾಟ್ರಿ ಇಡ್ತಾರೆ ನೋಡಿ.
ಓಕೆ ಹಾ ಓಕೆ
ಐದು ಬ್ಯಾಟ್ರಿ ವೆಯ್ಟು ಎಷ್ಟಿದೆ ಅರವತ್ತು ಕಿಲೋಮೀಟರ್ ಬರೋಕ್ಕೆ ನೋಡಿ.
okay okay
ಐದು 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 ಬ್ಯಾಟ್ರಿ ವೆಯ್ಟು ಮೂವತ್ತೈದು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಇದೆ ಸರ್.
ಓಕೆ okay okay
ನೋಡಿ ಇಷ್ಟಿದೆ, ಇದು ಅರವತ್ತು ಕಿಲೋಮೀಟರ್ ಬರೋದು ಸರ್. ಮತ್ತೆ ಇನ್ನೊಂದು ಇಲ್ಲಿದೆ ನೋಡಿ ನಮ್ಮ battery, lithium ion battery.
okay ಹ್ಮ್
ಈ ಲಿಥಿಯಂ ಅಯಾನ್ ಬ್ಯಾಟ್ರಿ ಇದಿಷ್ಟು ಬ್ಯಾಟ್ರಿಗೂ ಸಮ ಸರ್, ಅಷ್ಟು ಬ್ಯಾಟ್ರಿಗೂ ಸಮ ಸರ್.
ಅದು ಅಷ್ಟು ಬ್ಯಾಟ್ರಿ ಮೂವತ್ತೈದು ಕೆಜಿ ಸಮ.
ಈ ಬ್ಯಾಟ್ರಿ ಹಾಕಿದ್ರೆ ಸರ್ ನಿಮ್ ಗಾಡಿ ಎರಡು ವರ್ಷ ಬರೋ ಗಾಡಿ ಆರು ತಿಂಗ್ಳಿಗೆ ಹೋಗ್ಬಿಡುತ್ತೆ ಸರ್.
ಹಾ ಓಕೆ.
ಮತ್ತು ಇದು ಇವಾಗೆಲ್ಲ ಯೂಸ್ ಮಾಡ್ತಾ ಇರೋದೇ ಇದು ಸರ್.
Okay
ಇವಾಗ ಮತ್ತೊಂದು ಏನಂದ್ರೆ ನೋಡಿ, ನನ್ನ ಬ್ಯಾಟ್ರಿ ಇಡ್ತೀನಿ, ಇದು ಅರವತ್ತು ಕಿಲೋಮೀಟರ್ ಬರೋವಂಥ battery, lithium ion battery.
okay okay okay
ನಿಮ್ಮ ಮೊಬೈಲ್ ಒಳಗಡೆ ಯೂಸ್ ಮಾಡ್ತಾರಲ್ಲ ಸರ್, ಆ ಬ್ಯಾಟ್ರಿ ಸರ್.
okay ಓಕೆ ಬರೀ ಆರೂವರೆ ಕೆಜಿ.
ನೋಡಿ ಸರ್, ಸರ್ ಇದೆಷ್ಟು ಸರ್, ಇದು ಇದೆಷ್ಟು ನೋಡಿ ಸರ್.
ಓಕೆ ಓಕೆ ಇದು ಒಂದೇ ಏಳು ಕೆಜಿ ಇದೆ ಅಂದ್ರೆ ಒಂದು.
ಹಾ,
ಓಹೋ ಹೋ, ಇಷ್ಟು ಸಮ Smart work ಎಲ್ಲ.
smart work sir ಇದು. ಇದು ಸ್ಮಾರ್ಟ್ ಸರ್, ಇದು ಹಾರ್ಡ್.
ಹ್ಮ್ ಓಕೆ
ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ದನ್ನ ಇವಾಗ ಬ್ಯಾಟ್ರಿನ ತುಂಬಿ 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 ಕಳಿಸ್ತಾರೆ.
ಓಕೆ
ಇದು ವರ್ಕ್ ಮಾಡಿ ಕೊಡುವಂಥದ್ದು, ಇದು ತುಂಬಿ ಕೊಡುವಂಥದ್ದು.
ಓಕೆ ಓಕೆ ತುಂಬಿ ಕೊಡುವಂತದ್ದು ಇಷ್ಟೇ ಡಿಫ್ರೆನ್ಸ್ ಅಲ್ವಾ ವೀಕ್ಷಕ?
ಈ ಇಷ್ಟು ಡಿಫ್ರೆನ್ಸ್ ಇರುತ್ತೆ ಸರ್ ಇದು.
ಓಕೆ
ಇದು ಮೂವತ್ತೈದು ಕೆ ಜಿ ಬರೋದನ್ನ ನಿಮ್ ಗಾಡಿ ಒಳಗಡೆ ಹಾಕಿದ್ರೆ ಏನಾಗುತ್ತೆ ಸರ್, ನಿಮ್ ವೆಯ್ಟು ಇರುತ್ತೆ, ಗಾಡಿನೂ ಇರುತ್ತೆ, ಗಾಡಿ ಆರು ತಿಂಗಳು ಹಾಳಾಗೋಗ್ಬಿಡುತ್ತೆ, ಈ ತರ ಆಗುತ್ತೆ.
ಓಕೆ ಭಾರ ಹೌದು.
ಇದು ಸ್ಮಾರ್ಟ್ ವರ್ಕ್.
ಓಕೆ ಬರೀ ಆರೂವರೆ ಕೆಜಿಯಲ್ಲಿ ಮೂವತ್ತೈದು ಕೆಜಿಗೆ ಈಕ್ವಲ್ ಇದು.
ನಿಮ್ಗೆ ಯಾವ್ದು ಬೇಕೋ ನೀವು ಚಾಯ್ಸ್ ಮಾಡ್ಬೋದು. ಹೌದು ಸರ್.
ಓಕೆ
ಮತ್ತೆ ನೀವು ಒಂದು ನೂರ್ ಒಂದು ನೂರ ಎಂಬತ್ತು ಕೆ ಜಿ ಕೆಪಾಸಿಟಿ ಇರುತ್ತೆ, ಮೂವತ್ತೈದು ಕೆ ಜಿ ಬರೀ ಬ್ಯಾಟ್ರಿನೇ ಇದ್ರೆ ಅದು ಇನ್ನೇನು ಕೆಪಾಸಿಟಿ ಬರುತ್ತೆ?
ಹಾ ಹೌದು
ನೀವೊಂದು ನೂರು ಐವತ್ತರವತ್ತು ಕೆ ಜಿ ಇರ್ತೀರಾ, ಅದೊಂದು ಮೂವತ್ತೈದು ಕೆ ಜಿ, ಅಲ್ಲಿ ನೂರು ಕೆ ಜಿ ಮುಗಿದೋಯ್ತು, ಇನ್ನೊಂದು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಹಾಕೊಂಡು ಹೋಗ್ಬೇಕಾಗತ್ತೆ.
ಹೌದು ಹೌದು ಹೌದು.
ಪವರ್ ಇರಲ್ಲ, ಪಿಕಪ್ ಇರಲ್ಲ, ಹಂಗಾಗ್ಬಿಡುತ್ತೆ.
ಓಕೆ ಓಕೆ ಎಲ್ಲಿ ಬೇಕಾ ತಗೊಂಡೋಗಿ ಕ್ಯಾರಿ ಎಲ್ಲಿ ಬೇಕಾ ತಗೊಂಡೋಗ್ಬೋದು.
ಇದು ಸ್ಮಾರ್ಟ್ ವರ್ಕು ಯೂಸ್ ಮಾಡಿ ಜನಕ್ಕೆ ಅವೇರ್ನೆಸ್ ಜನಕ್ಕೆ ಅವೇರ್ನೆಸ್ ಮೂಡಿಸೋದಕ್ಕೋಸ್ಕರ ಕೊಡ್ತಾರೆ. ಆರಾಮಾಗಿ ಎತ್ಕೊಂಡು ಹೋಗ್ಬೋದು ಸರ್.
ಓ great sir, great.
ಅಲ್ಲ, ಗಾಡಿ ಸರ್ವಿಸ್ ಮಾಡ್ಕೋಬೇಕು ಅನ್ನೋರಿದ್ರೆ ಫ್ರೀಯಾಗಿ ಒಂದು ದಿನದ ಕೋರ್ಸ್ ಕೊಡ್ತೀನಿ, ಅದು ಫ್ರೀ ಆಫ್ ಕಾಸ್ಟ್, ಅವ್ರಿಗೆ ಚಾರ್ಜಸ್ ಇರಲ್ಲ, ಫ್ರೀ ಆಫ್ ಕಾಸ್ಟು.
Okay
ಬಂದು ಒಂದಿನ ಕಲ್ತು ಹೋಗೋ ಥರ ನಮ್ಮ ಹತ್ರ ಆಪ್ಷನ್ ಇದೆ, ಬರ್ಬೋದು ಸರ್. ಹಂಡ್ರೆಡ್ ಪರ್ಸೆಂಟ್ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ಏನ್ ತೊಂದರೆ ಇಲ್ಲ ಅಲ್ವಾ?
ಊಟ ಬೇಕಾದ್ರೂ ನಾವೇ ಕೊಡಿಸ್ತೀವಿ.
Oh great sir,
ಒಂದಿನ ಬಂದು ಇಲ್ಲಿ ಕಲ್ತು ಹೋದ್ರೆ ನಮ್ಮ ಸರ್ವಿಸ್ ಹಂಗೆ. ಮತ್ತೆ ಇನ್ನೊಂದು, ಇಲ್ಲಿಂದ ಕಲ್ತು ಹೋಗೋದು ಫ್ರೀಯಾಗಿ ಒಂದು ಬಿಸ್ನೆಸ್ಸು ನಾವೇ ಕೊಡ್ತೀವಿ. ನಮ್ಮ ಹತ್ರ ಗಾಡಿ ತೊಗೊಂಡಿರೋರ್ಗೆ service ಬೇಕು ಅಂದರೆ ಅವ್ರ ಹತ್ರ ಹೋಗಿ ಅಂತ ರೆಫರ್ ಮಾಡ್ತೀವಿ.
super sir. Okay okay
ಮತ್ತೆ ಅಲ್ಲಿ ಲೋಕಲ್ ಅವ್ರು ನಮಗೆ ಫೋನ್ ಮಾಡಿದಾಗ ಸರ್ ಇಂಥವ್ರು ಇದ್ದಾರೆ ಹೋಗಿ ಅಂತ ರೆಫರ್ ಮಾಡ್ತೀವಿ.
okay
All over Karnataka sir, Hubli, Dharwad, ಯಾ ಯಾವುದು ಲಿಮಿಟ್ ಇಲ್ಲ, ಎಲ್ಲಿಂದನಾರೋ ಬರಲಿ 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 ನಮಗೆ ಫೋನ್ ಮಾಡಿ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಂಥದ್ದು ಇವಾಗ ಬರ್ತಾ ಇದೀನಿ ಅಂತ ಇನ್ಫಾರ್ಮ್ ಮಾಡ್ಕೊಂಡು ಬಂದರೆ ಸಾಕು.
ಎಲ್ಲಿ ಯಾವ್ದು ಮೂಲೆಯಲ್ಲಿದ್ದಾರು ಬರ್ಲಿ.
ಹಂಗೆ ಬಂದರೆ ಅವ್ರಿಗೆ ಫ್ರೀ ಆಫ್ ಕಾಸ್ಟು ನಾವು ಸರ್ವಿಸ್ ಕೊಡ್ತೀವಿ, ಒಂದು ಒಂದು ಮಧ್ಯಾಹ್ನದ ಊಟ ಕೊಡಿಸ್ತೀವಿ.
ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ, ತುಂಬಾ ಖುಷಿ ಅನ್ಸಿತ್ತು.
ಹಾಂ ಸರ್,
ಒಂದು ಒಳ್ಳೆ ಇನ್ಫಾರ್ಮೇಶನ್ ನನಗೂ ಸಿಕ್ಕಿದಂಗಾಯ್ತು, ವೀಕ್ಷಕರು ಸಿಕ್ಕಿದಂಗಾಯ್ತು.
ಹಾಂ ಸರ್,
ಏನೇ ಇದ್ರೆ ಹೆಲ್ಪ್ ಮಾಡಿ ಸರ್ ಅವ್ರಿಗೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ನಾವು ನಾವು ಕೆಲಸ ಮಾಡ್ತಾ ಇರೋದೇ ಅದಕ್ಕೋಸ್ಕರ ಸರ್. ಮುಂದುವರಿಬೇಕು ಸರ್, ಇವತ್ತಿಗೆ ಸ್ಟಾಪ್ ಮಾಡೋ ಅಂಥದ್ದಲ್ಲ. ಸುಳ್ಳು ಹೇಳಿ ಮಾಡಿದ್ರೆ ಇವತ್ತಿಗೆ ಸ್ಟಾಪ್ ಆಗುತ್ತೆ, ನಿಜ ಹೇಳಿ ಮಾಡಿದ್ರೆ ಕಂಟಿನ್ಯೂ ಆಗುತ್ತೆ.
ಹೌದು
ಹಂಗಾಗಿ D man E V motors ಅಂತ ನಮ್ಮ ಶಾಪ್ ಹೆಸರು ನೋಡಿ ಅದೊಂದು.
ಖಂಡಿತ sir. ಓಕೆ ಡಿ ಮ್ಯಾನ್ ತರನೇ ಇದೆ ನಿಮ್ ವರ್ಕ್ ಸರ್.
ಹೌದು ಸರ್.
ಈಗ ಡಿ ಮ್ಯಾನ್ ತರನೇ ವರ್ಕ್ ಇದೆ, ಏನ್ ಸರ್ ಡಿ ಮ್ಯಾನ್ ಅಂತ ಡಿಫ್ರೆಂಟ್ ಆಗಿ ಇಟ್ಬಿಟ್ಟಿದ್ರ?
ಸರ್ ಡಿ ಮ್ಯಾನ್ ಅಂದ್ರೆ ನಮ್ಮ ಫ್ಯಾಮಿಲಿ ನೇಮು ಸರ್ ಅದು.
ಓಕೆ
ಆ ಡಿ ಅಂದ್ರೆ ಧ್ರುವನ್ ಅಂತ ನನ್ನ ದೊಡ್ಡ ಮಗನ ಹೆಸರು, ಎಂ ಅಂದ್ರೆ ಮಯೂರ್ ಅಂತ ನಮ್ಮ ಚಿಕ್ಕ ಮಗನ ಹೆಸರು, ಎ ಅಂದ್ರೆ ಆನಂದ್ ಅಂತ ನನ್ನ ಹೆಸರು, ಎನ್ ಅಂದ್ರೆ ನಿಶ್ಚಿತ ಅಂತ ನನ್ನ ಮಡದಿ ನನ್ನ ಹೆಂಡತಿ ಹೆಸರು.
ಓಕೆ ಹಾ
ಈ ಇದನ್ನೆಲ್ಲ ಸೇರಿ ಡಿ ಮ್ಯಾನ್ ಇ.
ಓಕೆ ಕಂಪ್ಲೀಟ್ ಫ್ಯಾಮಿಲಿ ಇದೆ.
ಹೌದು ಸರ್, ಫ್ಯಾಮಿಲಿ ಹೆಸರು ಇಟ್ಟಿರೋದ್ರಿಂದ ಸರ್ ಈ ಹೆಸರನ್ನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ಇದೆ ಸರ್.
ಓಕೆ ಓಕೆ ಖಂಡಿತ.
ಈ ಹೆಸರನ್ನ ಒಳ್ಳೆ ಥರದಲ್ಲೇ ಉಳಿಸ್ಕೊಂಡು ಹೋಗ್ಬೇಕು ಅಂದ್ರೆ ನಾನು ಒಳ್ಳೆ ಥರದಲ್ಲೇ ಗಾಡಿ ಕೊಡ್ಬೇಕಾಗತ್ತೆ, ಒಳ್ಳೆ ಥರದಲ್ಲೇ ಬ್ಯಾಟ್ರಿ ಕೊಡ್ಬೇಕಾಗತ್ತೆ, ಸರ್ವಿಸು ಹಂಗೆ ಕೊಡ್ಬೇಕಾಗತ್ತೆ.
Okay service. Okay sir, thank you, ನಮಸ್ತೆ.
ನಮಸ್ಕಾರ ಸರ್.